ಬಿಜೆಪಿ ಅಭ್ಯರ್ಥಿಗಳ ಮೂರನೇ ಪಟ್ಟಿ ಪ್ರಕಟ. ತಮಿಳುನಾಡಿನ 9 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಘೋಷಣೆ. ಕೊಯಮತ್ತೂರಿನಿಂದ ಕೆ ಅಣ್ಣಾಮಲೈ ಸ್ಪರ್ಧೆ. ಸಂಗಣ್ಣ ಕರಡಿಗೆ ಕೈ ತಪ್ಪಿದ ಲೋಕಸಭಾ ಟಿಕೆಟ್ ಹಿನ್ನೆಲೆ ಬಿಜೆಪಿ ಟಿಕೆಟ್ ಬದಲಾವಣೆ ಸುಳಿವು ನೀಡಿದ ಸಂಸದ ಯಡಿಯೂರಪ್ಪ ಎಲ್ಲ ಸರಿ ಮಾಡೋಣ ಎಂದವರು ಎಂದ ಸಂಗಣ್ಣ. ಕಾರ್ಯಕರ್ತರ ನೋವಿನ ಧ್ವನಿಯಾಗಿ ನಾನು ಸ್ಪರ್ಧಿಸುತ್ತೇನೆ. ಲೋಕಸಭಾ ಚುನಾವಣೆ ಬಳಿಕ ಬಿಜೆಪಿ ಅಧ್ಯಕ್ಷರ ಬದಲಾವಣೆ. ಶಿವಮೊಗ್ಗದಲ್ಲಿ ಬಿಎಸ್ವೈ ಕುಟುಂಬದ ವಿರುದ್ಧ ಈಶ್ವರಪ್ಪ ವಾಗ್ದಾಳಿ. ಬೆಳಗಾವಿ ಕೈ ಕಾರ್ಯಕರ್ತರಲ್ಲಿ ಅಸಮಾಧಾನದ ಜ್ವಾಲೆ. ಸಚಿವ ಸತೀಶ್ ಎದುರೇ ವಾಗ್ವಾದಕ್ಕೆ ಇಳಿದ ಕಾರ್ಯಕರ್ತರು. ಬಿಜೆಪಿಗೆ ಕಾಂಗ್ರೆಸ್ನವರಿಂದಲೇ ಬೆಂಬಲ ಎಂದು ಗಲಾಟೆ. ಬಾಗಲಕೋಟೆಯಲ್ಲಿ ಕೈ ಟಿಕೆಟ್ಗಾಗಿ ಫ್ಯಾನ್ಸ್ ಫೈಟ್. ವೀಣಾ ಕಾಶಪ್ಪನವರ್ ಹಾಗೂ ಸಂಯುಕ್ತ ಪಾಟೀಲ್ ಮಧ್ಯೆ ಜಟಾಪಟಿ. ನಾಳೆ ಸಭೆ ಆಯೋಜನೆ ಮಾಡಿದ ವೀಣಾ ಕಾಶಪ್ಪನವರ್.